ನಮಸ್ಕಾರ ಎಲ್ಲರೂ. ಈ ಒಂದು ರಾಜ್ಕುಮಾರ್ ಅವರ ಒಂದು ಮುತ್ತಿನ ಕತೆ ಬಗ್ಗೆ ಕೇಳಿದ್ರ? ನಾನು ನಿಮಗೆ ಒಂದು ಮಾತ್ರೆಯ ಕತೆ ಹೇಳ್ತೀನಿ. It's a story of a blue pill, okay? So ಇದು ಎಲ್ಲರಿಗೂ ಗೊತ್ತು. ಈ ಮಾತ್ರೆ ಬಗ್ಗೆ ಎಲ್ಲರೂ ಇಷ್ಟ, ಎಲ್ಲರಂದರೆ ಇಷ್ಟಪಡ್ತಾರೆ. ಸೊ ಮೇನ್ಲಿ ಈ ಗಂಡ್ಮಕ್ಳು, ಈ ಮಾತ್ರೆನ ಇಷ್ಟಪಡಲಾರ್ದ ಗಂಡ್ಮಕ್ಳು ಇಲ್ಲ ಅಂತಂದರೆ ಅತಿಶಯೋಕ್ತಿ ಆಗಲ್ಲ. ಬಟ್ ಈ ಮಾತ್ರೆ ಬಗ್ಗೆ ಕೇಳಿದ್ರಂತೂ ಕೇಳೇ ಇರ್ತಾರೆ. ಬಟ್ ಭಾಳಷ್ಟು ಎಲ್ಲರೂ ಯೂಸ್ ಮಾಡಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಜಗತ್ತಿನಾದ್ಯಂತ ಈ ಮಾತ್ರೆನ ಯೂಸ್ ಮಾಡೇ ಮಾಡ್ತಾರೆ. ಆಮೇಲೆ ತುಂಬ ಸೂಪರ್ ಹಿಟ್ ಮಾತ್ರೆ, ಅಂದರೆ ಬ್ಲಾಕ್ ಬಸ್ಟರ್ ಅಂತೀವಲ್ವ, ಆ ಥರ. It's a trillion dollar molecule ಅಂತೀವಿ. ಸೊ ಇದು ಆ್ಯಕ್ಚುಲಿ ಏನಪ್ಪ ಅಂತಂದರೆ, ನಾನು ನಿಮಗೆ ಭಾಳಷ್ಟು ಕುತೂಹಲ ಕೆಡಕ್ಕೆ ಹೋಗಲ್ಲ. ಈ ಯಾವುದ್ರ ಬಗ್ಗೆ ಮಾತಾಡ್ತೀನಿ ಅಂದರೆ, ಇದು ಈ ಮಾತ್ರೆ ಹೆಸರೇ ವಯಾಗ್ರಾ. ಸೊ ವಯಾಗ್ರಾ ಯಾರು ಕೇಳಿಲ್ಲ ರೀ? ಎಲ್ಲರೂ ಕೇಳಿರ್ತಾರೆ. ಭಾಳಷ್ಟು ಜನ, 50-60% ಜನ ಯೂಸು ಮಾಡಿರ್ತಾರೆ. ಸೊ ಯುವಕರು, ಏಜ್ ಆಗಿರೋರು ಎಲ್ಲರೂ ಯೂಸ್ ಮಾಡಿರ್ತಾರೆ. ಸೊ ಈ ಒಂದು ಮಾತ್ರೆ ಕತೆ ಏನಪ್ಪ ಅಂತಂದರೆ, ಆ್ಯಕ್ಚುಲಿ ಹೇಳಬೇಕಂದ್ರೆ ಈ ವಯಾಗ್ರ ಒಳಗಿರೋ ಸಿಲ್ಡೆನಾಫಿಲ್. ಸೊ ಇದು 1990ರಲ್ಲಿ ಈ ಫೈಸರ್ ಕಂಪ್ನಿ, ಫಾರ್ಮಸ್ಯೂಟಿಕಲ್ ಕಂಪ್ನಿಯ ರಿಸರ್ಚರ್ ಸೈಂಟಿಸ್ಟು ಒಂದು ಸ್ಟಡಿ ಮಾಡ್ತಿರ್ತಾರೆ ಸಿಲ್ಡೆನಾಫಿಲ್ ಆ್ಯಕ್ಷನ್ನ. ಅದು ಏನಪ್ಪ ಅಂತಂದರೆ, ಇದ್ರದ್ದು ಆ್ಯಕ್ಷನ್ನು ಮೇನ್ಲಿ ಇದನ್ನು ಕಂಡುಹಿಡಿದಕ್ಕೆ ಹೋಗ್ತಾ ಇದ್ದದ್ದು ಆ್ಯಕ್ಷನ್ ಬಂದ್ಬಿಟ್ಟು ಹಾರ್ಟ್ಗೆ ಬ್ಲಡ್ ಸಪ್ಲೈ ಇನ್ಕ್ರೀಸ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಮಾಲಿಕ್ಯೂಲ್ನ ಕಂಡು ಹಿಡಿದು ಟ್ರಯಲ್ ಮಾಡ್ತಾ ಇದ್ದು. ಯಾಕೆ ಅಂತಂತಂದರೆ, ಯಾರಲ್ಲಿ ಯೂಸ್ ಆಗ್ತಿತ್ತು ಅಂದರೆ ಟ್ರಯಲ್ ಒಳಗಡೆ ಅಂತಂದರೆ, ಯಾರಿಗೆ BP ಜಾಸ್ತಿ ಇರುತ್ತೆ, ಯಾರಿಗೆ ಆ್ಯಂಜೈನಾ ಅಥವಾ ಚೆಸ್ಟ್ ಪೇನ್ ಬರುತ್ತೆ due to reduce blood flow ಕಡಿಮೆ ಆಗಿ ಹಾರ್ಟ್ಗೆ, ಆ ಒಂದು ಕಂಡೀಷನ್ಲಿ ಬ್ಲಡ್ ಫ್ಲೋ ಜಾಸ್ತಿ ಮಾಡೋಕ್ಕೋಸ್ಕರ ಈ ಒಂದು ಎಕ್ಸ್ಪಿರಿಮೆಂಟ್ ನಡೀತಾ ಇತ್ತು 1990ರಲ್ಲಿ. ಬಟ್ ಅವ್ರಿಗೇನಂತಂದರೆ ಈ ಸೆರೆಂಡಿಪಿಟಿ ಅಂತೀವಿ, ಅಂದರೆ ಇದು ಅನ್ಎಕ್ಸ್ಪೆಕ್ಟೆಡ್ಲಿ ಈಗ ನಿಧಿ ಸಿಕ್ಬಿಡ್ತು ಅಂತಾರಲ್ಲ, ಫೈಸರ್ ಕಂಪ್ನಿಯವ್ರಿಗೆ ನಿಧಿ ಸಿಕ್ತದು. ಏನಪ್ಪ ಅಂತಂದರೆ, ಸೊ ಇದು ಈ ಇಂಟೆಂಡೆಡ್ ಮಾತ್ರೆ ಹಾರ್ಟಿಗೆ ಬ್ಲಡ್ ಸಪ್ಲೈ ಕಡಿಮೆ ಆಗಿರೋ ಬ್ಲಡ್ ಸಪ್ಲೈನ ಜಾಸ್ತಿ ಮಾಡಬೇಕಿತ್ತು. ಅಂದರೆ ಬ್ಲಡ್ ಫ್ಲೋನ, ಬ್ಲಡ್ ವೆಸಲ್ಸ್ನ ರಿಲ್ಯಾಕ್ಸ್ ಮಾಡಿಬಿಟ್ಟು ಜಾಸ್ತಿ ಮಾಡಬೇಕಿತ್ತು. ಬಟ್ ಇವ್ರು ಅಂದ್ಕೊಂಡಿದ್ದೇ ಬೇರೆ, ಅಲ್ಲಾಗಿದ್ದೇ ಬೇರೆ. ಅವರು ಹಾರ್ಟ್ ಪೇಷಂಟ್ಸಿಗೆ ಮೇಲು ಫೀಮೇಲ್ ಎಲ್ಲ ವಾಲಂಟಿಯರ್ಸ್ ತೊಗೊಂಡಾಗ ಮೇಲ್ ವಾಲಂಟಿಯರ್ಸಲ್ಲಿ, ಫೀಮೇಲ್ ವಾಲಂಟಿಯರ್ಸಲ್ಲಿ ಅಷ್ಟೊಂದು ಹಾರ್ಟ್ಗೆ ಬೆನಿಫಿಷಿಯಲ್ ಎಫೆಕ್ಟು ಸಿಗಲಿಲ್ಲ.
ಬಟ್ ಅದೇ ಮೇಲ್ ವಾಲಂಟಿಯರಲ್ಲಿ ಒಂದು ಸೈಡ್ ಎಫೆಕ್ಟ್ ಆಯಿತು. ಅದು ಫೈಸರ್ನ ಎಲ್ಲಿಂದ, ಕಂಪ್ನಿನ ಎಲ್ಲಿಂದ ಎಲ್ಲಿಗೆ ಒಯ್ದೋಯ್ತು ಅಂದರೆ ಟ್ರಿಲಿಯನ್ ಟ್ರಿಲಿಯನ್ ಡಾಲರ್, ಎಷ್ಟೋ ಟ್ರಿಲಿಯನ್ ಡಾಲರ್ ಮಾಲಿಕ್ಯೂಲ್ ಅವ್ರಿಗೆ ಒಂದು ಸೈಡ್ ಎಫೆಕ್ಟಿಂದ, ಆ ಒಂದು ಸೈಡ್ ಎಫೆಕ್ಟಿಂದ ಅವ್ರು ಕೋಟಿ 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 ಬಾಚಿದ್ದಾರೆ ಅಂತಂದರೆ ನೀವು ನಂಬ್ತೀರಾ? ಎಸ್, ಆ ಸೈಡ್ ಎಫೆಕ್ಟ್ ಏನು ಅಂತಂದರೆ, ನಿಮ್ಮ ಒಂದು ಶಿಶ್ನದಲ್ಲಿ ಒಂದು ಎನ್ಸೈಮ್ ಇರುತ್ತೆ, 5PDE ಅಂತ, ಅಂದರೆ 5 ಫಾಸ್ಫೋಡೈಎಸ್ಟರೇಸ್ ಎನ್ಸೈಮ್. ಅದನ್ನು ಇನ್ಹಿಬಿಟ್ ಮಾಡಿ ಈ ಸಿಲ್ಡೆನಾಫಿಲ್ಲು ನಿಮ್ಮ ಶಿಶ್ನದೊಳಗಡೆ ಬ್ಲಡ್ ಸಪ್ಲೈ ಜಾಸ್ತಿ ಮಾಡ್ತಾ ಹೋಗಿನ ಕಾಲದಲ್ಲಿ. ಸೊ ಅವಾಗ ಇದನ್ನು ಅವ್ರು ಎಷ್ಟು ಚೆನ್ನಾಗಿ ಎನ್ಕ್ಯಾಶ್ ಮಾಡಿದ್ರು ಅಂದರೆ, ಆ ಒಂದು ಮೇಲ್ ವಾಲಂಟಿಯರ್ಸು ಸ್ವಲ್ಪ ಡಿಸ್ಕಂಫರ್ಟ್ ಆಗ್ತಾ ಇತ್ತು ಅವ್ರಿಗೆ. ಈ ನರ್ಸ್ಗಳು ಬಂದು ಚೆಕ್ ಮಾಡ್ಬೇಕಾದ್ರೆ ಯಾಕೆ ಇವ್ರಿಗೆ ಡಿಸ್ಕಂಫರ್ಟ್ ಆಗ್ತಿದ್ದಾರೆ ಹೊಟ್ಟೆ ಮೇಲ್ಭಾಗ ಮಾಡಿ ಮಲ್ಕೊಳಕ್ಕಂತಂದ್ರೆ, ಅವ್ರಿಗೆ ಎರೆಕ್ಷನ್ ಆಗ್ಬಿಟ್ಟಿತ್ತು. ಎರೆಕ್ಷನ್ ಆಗ್ತಿತ್ತು, ಅನ್ಯೂಶುವಲ್ ಎರೆಕ್ಷನ್. ಈಗ ಸೆಕ್ಷುವಲ್ ಸ್ಟಿಮ್ಯುಲೈ ಕೊಟ್ಟಾಗ ಹೆಂಗೆ ಎರೆಕ್ಷನ್ ಆಗುತ್ತೆ, ಆ ಥರ ಒಂದು ಎರೆಕ್ಷನ್ ಆಗಿತ್ತು. ಸೊ ಅದನ್ನ ನೋಡ್ಬಿಟ್ಟು ನಮ್ಮ ಆ ನರ್ಸು ಹೇಳ್ತಾರೆ ಸೈಂಟಿಸ್ಟಿಗೆ, ಹಿಂಗೆ ಆಗ್ತಾ ಇದೆ ಅಂತಂದಾಗ ಅವರು ಇಡೀ ಫೋಕಸ್ನೇ ಶಿಫ್ಟ್ ಮಾಡಿದರು. ಎಲ್ಲಿ? ಆಂಜೈನಾ ಟು ಎರೆಕ್ಟೈಲ್ ಡಿಸ್ಫಂಕ್ಷನ್. ನೋಡಿ, ಒಂದು ಸೈಡ್ ಎಫೆಕ್ಟು ಇಡೀ ಕಂಪ್ನಿ ಟ್ರಯಲ್ನೇ ಚೇಂಜ್ ಮಾಡಿಬಿಟ್ಟು, ಫರ್ದರ್ ಟ್ರಯಲ್ ಮಾಡಿಬಿಟ್ಟು ಆ ಒಂದು ಮಾಲಿಕ್ಯೂಲ್ನ ಆ ಇಂಡಿಕೇಶನ್ನೇ ಚೇಂಜ್ ಆಗಿಬಿಡ್ತು. ಸೊ ಅಲ್ಲಿ ಈ ವಯಾಗ್ರಾ, ಆ ಸಿಲ್ಡೆನಾಫಿಲ್ನ ಅವಾಗ ಅವ್ರು ಹೊಸದಾಗಿ ಲಾಂಚ್ ಮಾಡ್ತಾರೆ. ಫಸ್ಟ್ ಫೇಸ್ ಕ್ಲಿನಿಕಲ್ ಟ್ರಯಲ್ ಆದಮೇಲೆ ಈ ಒಂದು ನಿಧಿ ಸಿಕ್ಕ ಮೇಲೆ ಅದರ ಹೆಸರೇ ಈ ಒಂದು ವಯಾಗ್ರಾ. ಇದು ಹುಟ್ಟಿದ್ದು ಮಾರ್ಚ್ 27, 1998ರಲ್ಲಿ. ಅರ್ಥ ಆಯ್ತಾ? ಸೊ ಈ ಡೇಟ್ ನೆನ್ಪು ಇಟ್ಕೊಳ್ಳಿ. ಮಾರ್ಚ್ 27, 1998ಕ್ಕೆ ವಯಾಗ್ರಾ ಇಡೀ ಗ್ಲೋಬಲಿ ಲಾಂಚ್ ಆಗುತ್ತೆ. ಆ್ಯಂಡ್ ತುಂಬ ಅದ್ಧೂರಿಯಾಗಿ ಲಾಂಚ್ ಆಗುತ್ತೆ. ಯಾಕಂದರೆ ಅಷ್ಟು ಅದ್ರದ್ದು ಬೇಡಿಕೆ ಅಷ್ಟೊಂದು ಜಾಸ್ತಿ ಇತ್ತು. ಆ್ಯಂಡ್ ಅದು ಇವತ್ತಿಗೂ ಎಷ್ಟೊಂದು ಬೇರೆ ಬೇರೆ ಮಾಲಿಕ್ಯೂಲ್ ಬಂದಿದ್ದಾವೆ, ಬಟ್ ಎಲ್ಲರೂ ಎಲ್ಲದಕ್ಕೂ ವಯಾಗ್ರಾ ಅಂತಲೇ ಅಂದ್ಕೊಂಡಿದ್ದಾರೆ. ಓಕೆ, ಸೊ ಇದು it's a Pfizer ಅವ್ರದ್ದು ಪೇಟೆಂಟೆಡ್ ಪ್ರಾಡಕ್ಟೇ ವಯಾಗ್ರಾ. ಓಕೆ, ಸೊ ಅದೇನಂದ್ರೆ ಮೇನ್ಲಿ 5PDE enzyme inhibit ಮಾಡಿಬಿಟ್ಟು ನಿಮ್ಮ ಶಿಶ್ನದಲ್ಲಿ ಜಾಸ್ತಿ ಬ್ಲಡ್ ಫ್ಲೋ ಮಾಡುತ್ತೆ. ಆವಾಗ ನಿಮಗೆ ಶಿಶ್ನ ನಿಮುರುವಿಕೆ ಆಗುತ್ತೆ. ಸೊ ಈ ಇದನ್ನ ಇದೇನಂತಾರೆ, ಈ ಒಂದು ಮಾಲಿಕ್ಯೂಲ್ ಇವತ್ತಿನ ದಿನದವರೆಗೂ ಒಂದು ಮರಣ ಶಾಸನ ಬರೆದ್ಬಿಟ್ಟಿದೆ ಅಂದ್ರೆ ತಪ್ಪಾಗಲ್ಲ. ಅಷ್ಟೊಂದು ಕಲ್ಚರಲ್ ಫೆನಾಮೆನಾ ಅಂತೀವಿ. ಸೊ ಇವತ್ತು ಯಾರು ಬೇಕಾದ್ರೂ ಎಲ್ಲರಿಗೂ ಗೊತ್ತು, ವಯಾಗ್ರ ಅಂದ್ರೆ ಎಲ್ಲರಿಗೂ ಗೊತ್ತು. It's a brand name, but content sildenafil. Okay, so ನಾನು ನಿಮ್ಮ Dr Mahendra Kumar, Consulting physician, MBBS MD, ಸಾಗರ ಕ್ಲಿನಿಕ್ಕಿಂದ. ನಾನು ಯೂಶ್ವಲಿ ಎಲ್ಲದ್ರ ಮೇಲೆ ಕಾಂಪ್ರಹೆನ್ಸಿವ್ ಆಗಿ ಎಲ್ಲದರ ಮೇಲೆ ಮಾತಾಡ್ತಾ ಇರ್ತೀನಿ. ಇದು ನನ್ನ one of the favourite topic ಅಂತ ಹೇಳ್ಬೋದು. ಸೊ ನಾನು ಇವತ್ತು ನನ್ನ ಒಂದು ಹೊಸ ಚಾನಲ್, ಯೂಟ್ಯೂಬ್ ಚಾನಲ್, ಕನ್ನಡದಲ್ಲಿ ಯೂಟ್ಯೂಬ್ ಚಾನಲ್ನ ಒಂದು ಲಾಂಚ್ ಮಾಡ್ತಾ ಇದ್ದೀನಿ. ಸೊ ಇವ್ರದ್ದು ಈ ಬ್ಲೂ ಪಿಲ್ ಹೆಂಗೆ ಕೋಟಿ ಕೋಟಿಗಟ್ಟಲೆ ಅಂದರೆ ಜನರಿಗೆ ತಲುಪ್ತೋ, ಹಾಗೆ ನನ್ನ ಒಂದು ಇನ್ಫಾರ್ಮೇಷನ್ನು ಬಹಳಷ್ಟು ಜನಕ್ಕೆ, ಕೋಟಿ ಕೋಟಿ ಜನರಿಗೆ ಇನ್ಫಾರ್ಮೇಷನ್ ತಲುಪಲಿ, ಹೆಲ್ಪ್ ಆಗಲಿ, ಇನ್ನೂ ಅತಿ ಹೆಚ್ಚು ಹೆಲ್ತ್ ಬಗ್ಗೆ ಇನ್ಫಾರ್ಮೇಷನ್ನ ನಾನು ಕೊಡೋಂಗಾಗಲಿ. ನೀವು ನನ್ನ ಈ ಒಂದು video YouTube channel, Kannada video YouTube channel, so ಇದ್ರ ಹೆಸರು ಏನಂತ ಇಟ್ಟಿದ್ದೀನಿ ಅಂತಂದರೆ Dr Mahendra Kumar ಆರೋಗ್ಯ ಜಾಗೃತಿ ಚಾನಲ್ ಹೆಸರು. ಪ್ಲೀಸ್ ಇದನ್ನು ಲೈಕ್, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇಷ್ಟೊತ್ತು ನೀವು ಇದ್ರ ಬಗ್ಗೆ ಕೇಳಿದ್ರಿ, ಈ ಬ್ಲೂ ಪಿಲ್ ಆರ್ ವಯಾಗ್ರಾ ಬಗ್ಗೆ. ಇದನ್ನ ಮುಂದಿನ ವಿಡಿಯೋನಲ್ಲಿ ಯಾರ್ಯಾರು ತಗೋಬೇಕು, ಯಾವಾಗ ತಗೋಬೇಕು, ಹೇಗೆ ತಗೋಬೇಕು, ಎಷ್ಟು ಮಿಲಿಗ್ರಾಮಲ್ಲಿ ತಗೋಬೇಕು, ಎಷ್ಟು ದಿನ ತಗೋಬೇಕು, ಎಷ್ಟು ಹೊತ್ತಲ್ಲಿ ತಗೋಬೇಕು, ಯಾಕೆ ತಗೋಬೇಕು, ಹೆಂಗೆ ತಗೋಬೇಕು, ಈ ಥರ ಭಾಳಷ್ಟು ಪ್ರಶ್ನೆಗಳಿರ್ತವೆ. ಪ್ಲೀಸ್ ನಿಮ್ಮ ಏನೇ ಪ್ರಶ್ನೆ ಇದ್ರೂ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಈ ಒಂದು ಅದ್ಭುತವಾದ ಒಂದು ಮಾತ್ರೆಯ ಜರ್ನಿನ ಕಂಟಿನ್ಯೂ ಆಗಿ ಇಟ್ಕೊಳ್ಳೋಣ. ಸೊ ಇಷ್ಟು ಹೇಳ್ತಾ ನನ್ನ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ Dr Mahendra Kumar. ನಮಸ್ತೆ, ಧನ್ಯವಾದಗಳು, thank you.